ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ PR YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಫ್ರೆಂಡ್ಶಿಪ್ ಡೇ, ಗೆಳೆಯರ ದಿನಾಚರಣೆ. ಈ ಗೆಳೆಯರ ದಿನಾಚರಣೆಯ ವಿಶೇಷ ಕೆಲವು ಮಾಹಿತಿಗಳು ಹಾಗೂ ಕನ್ನಡ ಚಿತ್ರರಂಗದಲ್ಲಿ ಧ್ರುವತಾರೆ ಅಣ್ಣವರ ಗೆಳೆಯರ ಬಗ್ಗೆ ಹೆಚ್ಚು ಮಾತಾಡೋಣ ಬನ್ನಿ. ಇವತ್ತು ಗೆಳೆಯರ ದಿನಾಚರಣೆ ಪ್ರಯುಕ್ತ ಅಣ್ಣವರ ಫ್ರೆಂಡ್ಶಿಪ್ಪು ಹೇಗಿತ್ತು, ಅಣ್ಣವ್ರ ಜೊತೆ ಯಾರ್ಯಾರು ಫ್ರೆಂಡ್ಶಿಪ್ಪಲ್ಲಿ ಚೆನ್ನಾಗಿದ್ದರು, ಅವ್ರ ಬಗ್ಗೆ ಒಂದೆರಡು ಮಾಹಿತಿಗಳನ್ನ ನಿಮ್ಗೆ ಹಂಚ್ಕೊಳ್ಳೋಣ. ಒಂದೆರಡು ಮೂರು ಎಪಿಸೋಡು ಈ ಗೆಳೆಯರ ಎಪಿಸೋಡಾಗಿ ಇರುತ್ತೆ. ನಿಮಗೆ ಅಣ್ಣವ್ರಿಗೆ ಬಾಲ್ಯದ ಗೆಳೆಯರು ಅವ್ರ ಬಗ್ಗೆ ಫಸ್ಟ್ ಮಾತಾಡ್ತಾ ಆಮೇಲೆ ಚಿತ್ರರಂಗದ ಗೆಳೆಯರ ಬಗ್ಗೆ ಮಾತಾಡೋಣ. ಅಣ್ಣವ್ರು ಬಿಡಿ, ಎಲ್ಲರ ಹತ್ರನೂ ಏನಪ್ಪ ಗೆಳೆಯರಾಗಿದ್ದು ಬಿಡ್ತಿದ್ರು ಒಂಥರ. ಮಕ್ಕಳ ಜೊತೆ ಮಕ್ಕಳ ಗೆಳೆಯರಾಗಿ, ದೊಡ್ಡವ್ರ ಜೊತೆ ದೊಡ್ಡವ್ರ ಗೆಳೆಯರಾಗಿ, ವಯಸ್ಸಾದವ್ರ ಜೊತೆ ವಯಸ್ಸಾದವ್ರ ಗೆಳೆಯರ ಜೊತೆಯಾಗಿ, ಆ ಥರ ಎಲ್ಲ ವಯಸ್ಸಿನವ್ರ ಜೊತೆನೂ ಅಣ್ಣವರು ಗೆಳೆಯರಾಗಿದ್ದು ಬಿಡ್ತಿದ್ರು. ಅದು ಅಣ್ಣವರ ದೊಡ್ಡ ಗುಣ. ಈಗ ಅಣ್ಣವರು ಬಾಲ್ಯದ ಗೆಳೆಯರು ಅವ್ರ ಬಗ್ಗೆ ಮಾತಾಡೋಣ. ಅಣ್ಣವರು ಬಾಲ್ಯದ ಗೆಳೆಯರಲ್ಲಿ ಪ್ರಮುಖವಾದವರು ತಿಪಟೂರು ರಾಮಸ್ವಾಮಿ. ತಿಪಟೂರು ರಾಮಸ್ವಾಮಿ ಮತ್ತು ಅಣ್ಣವರು ಜೊತೆ ಜೊತೆಗೆ ಬೆಳೆದು ಆಡಿ ಬೆಳೆದಂಥವ್ರು. ಜೊತೆಯಲ್ಲಿ ಓದಿ ಸ್ವಲ್ಪ ದಿನ ನಂತರ ಅಣ್ಣವ್ರು ಬಿಟ್ಟರು, ನಾಟಕ ರಂಗದಲ್ಲಿ ಬಂದರು, ಅಲ್ಲಿಂದ ಇದಾದರು. ಆದ್ರೂ ಅವರು ಸ್ನೇಹ ಅಣ್ಣವರು ಬಿಡಲೇ ಇಲ್ಲ. ಅಣ್ಣವರು ರಂಗಭೂಮಿ ಪ್ರವೇಶ ಮಾಡಿದ್ರು. ರಂಗಭೂಮಿ ಪ್ರವೇಶ ಮಾಡಿದ್ರ ಮೇಲೆ ಆಗಲೂ ಸಹ ರಾಮಸ್ವಾಮಿಯವ್ರನ್ನ ಅಣ್ಣವ್ರು ಮರ್ತೇ ಇಲ್ಲ. ಅವ್ರ ಗೆಳೆತನ ಹಾಗೇ ಮುಂದುವರಿತಾ ಬಂತು. ಅಣ್ಣವರು ಯಾವ್ಯಾವ ಊರಿಗೋಗಿ ನಾಟಕಗಳನ್ನ ಆಡಿ ವಾಪಸ್ ತಮ್ಮ ಊರಿಗೆ ಬಂದ್ರೂ ಅಲ್ಲಿ ರಾಮಸ್ವಾಮಿಯವ್ರ ಜೊತೆ ಆಟ ಪಾಠ ಇವೆಲ್ಲ ಅವ್ರ ಜೊತೆನೇ ಇತ್ತು. ಇನ್ನು ನಂತರ ಅವ್ರನ್ನ ಹಾಗೇ ಕಂಟಿನ್ಯೂಗೆ ತಾನು ಬದುಕಿರೋವರೆಗೂ ತನ್ನ ಜೊತೆಯಲ್ಲೇ ಅವರು ಗೆಳೆತನನ ತಗೊಂಬಂದಿದ್ರು. ಇನ್ನು ಈ ಬಾಲ್ಯದ ಗೆಳೆಯ ನಂತರ ಅವರು ರಂಗಭೂಮಿಯಿಂದ ಅವರು ಚಿತ್ರರಂಗಕ್ಕೆ ಬಂದರು. ಚಿತ್ರರಂಗಕ್ಕೆ ಬಂದ್ರ ಮೇಲೆ ಅವರಿಗೆ ಸುಮಾರು ಗೆಳೆತನ ಸಿಕ್ಬಿಡ್ತು ರೀ. ಒಬ್ಬರ ಇಬ್ಬರ, ಅದರಲ್ಲಿ ಒಬ್ಬರ ಬಗ್ಗೆ ಇವತ್ತು ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಇನ್ನೊಬ್ಬರ ಬಗ್ಗೆ ಒಂಚೂರು ಕೊಡ್ತೀನಿ. ಹಾಗೆ ಒಂದೆರಡು ಎಪಿಸೋಡಲ್ಲಿ ಈ ಮಾಹಿತಿಗಳನ್ನ ನಿಮ್ಗೆ ಹಂಚ್ಕೊಂಡ್ಬರ್ತೀನಿ. ಚಿತ್ರರಂಗದಲ್ಲಿ ಆರಂಭದಲ್ಲಿ ಇವ್ರ ಜೊತೆಗೆ ಬಂದವರು ಇವ್ರ ಗೆಳೆತನನೂ ಬಯಸ್ಕೊಂಡು ಇವ್ರ ಜೊತೆನೇ ಅವರು ಚಿತ್ರರಂಗನ ಪ್ರವೇಶ ಮಾಡಿಕೊಂಡು ಅವರು ಬದುಕಿರೋವರೆಗೂ ಅವ್ರ ಜೊತೆ ಗೆಳೆತನ ಮಾಡ್ಕೊಂಬಂದವರಲ್ಲಿ ನಮ್ಮ ಹಾಸ್ಯ ಚಕ್ರವರ್ತಿ ನರಸಿಂಹರಾಜ್ ಅವರು. ಮೊದಲನೇ ಚಿತ್ರ ಬೇಡರ ಕಣ್ಣಪ್ಪದಲ್ಲಿ ಇಬ್ಬರು ಜೊತೆಯಾಗಿ ಕನ್ನಡ ಚಿತ್ರರಂಗವನ್ನು ಪ್ರವೇಶಿಸಿದ ಇಬ್ಬರು ಮಹಾನ್ ಕಲಾವಿದರು, ಮಹಾನ್ ಗೆಳೆತನರು. ಈ ಇಬ್ಬರು ಗೆಳೆಯರು ಒಂದೇ ಚಿತ್ರದಲ್ಲಿ ಚಿತ್ರರಂಗಕ್ಕೆ ಬರ್ತಾರೆ, ಬಣ್ಣ ಹಚ್ತಾರೆ, ಅಭಿನಯ ಮಾಡ್ತಾರೆ. ಇಬ್ಬರೂ ಸಹ ತಮ್ಮ ಆ ದಿನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇವರಿಬ್ಬರು ಗೆಳೆತನ ಹೆಂಗಿತ್ತು ಅಂತ ನಿಮಗೆ ಕೆಲವೊಂದು ಸ್ಯಾಂಪಲ್ ಅಂದರೆ, ಯಾರೊಬ್ಬರು ನಿರ್ದೇಶಕರು ಹೋಗಿ ಅಣ್ಣವ್ರ ಹತ್ರ ಕತೆ ಹೇಳ್ತಾರೆ ಅಂತ ಇಟ್ಕೊಳ್ಳಿ. ಅಣ್ಣವ್ರ ಹತ್ರ ಕತೆ ಹೇಳ್ತಾ ಇರ್ತಾರೆ, ಅಣ್ಣ ಈ ಥರ ಕತೆ ಮಾಡಿದ್ವಿ ನಾವು ಹಂಗೆ ಹಿಂಗೆ ಅಂತ ಕತೆ ಹೇಳ್ತಾ ಇರ್ಬೇಕಾದ್ರೆ ಅಣ್ಣವರು ಕತೆ ಕೇಳೋಕೆ ಮೊದಲೇ ಒಂದು ಕಂಡೀಷನ್ ಹಾಕಿರ್ತಾರಂತೆ. ಇದರಲ್ಲಿ ನರಸಿಂಹರಾಜ್ ಅವರು ಇದ್ದಾರಾ, ಅವ್ರಿಗೊಂದು ಪಾತ್ರ ನೀವು ಸೃಷ್ಟಿ ಮಾಡಿರಲೇಬೇಕು ಅಂತ. ಯಾಕಂದರೆ ಅವ್ರ ಗೆಳೆತನ ಹಂಗಿತ್ತು. ಇದು ಬರೀ ಅಣ್ಣವ್ರ ಮಾತಲ್ಲ, ನರಸಿಂಹರಾಜ್ ಅವರು ಸಹಾನೂ ಅಷ್ಟೇ. ಅವ್ರಿಗೆ ಇಲ್ಲಿ ಅಣ್ಣವ್ರಿಗೆ ಹೇಳ್ಬಿಟ್ಟು ಅಲ್ಲಿ ನರಸಿಂಹರಾಜ್ ಅವ್ರನ್ನ ಡೇಟ್ ತೊಗೊಳಕ್ಕೆ ಹೋಗಿಲ್ಲ, ಕತೆ ಹೇಳೋಕೆ ಹೋದಾಗ ಅವರೂ ಕೇಳ್ತಿದ್ರಂತೆ, ರಾಜ್ಕುಮಾರ್ಗಿದೇನಪ್ಪ ಕತೆ, ಇದರಲ್ಲಿ ಆ್ಯಕ್ಟಿಂಗು, ನಾನು ಅವ್ರನ್ನ ಬಿಟ್ಟು ಮಾಡೋಕ್ಕಾಗತ್ತಾ ಅಂದರೆ ಅವರಿಬ್ಬರು ಗೆಳೆತನ. ಆ ಚಿತ್ರದಲ್ಲಿ ನಾನಿದ್ದರೆ ಅವರು ಇದ್ದಂಗೆ, ಅವರಿದ್ದರೆ ನಾನಿದ್ದಂಗೆ ಅನ್ನೋ ಒಂದು ಗೆಳೆತನದಿಂದ ಅವರು ಇಬ್ಬರೂ ಸಹ ಕನ್ನಡ ಚಿತ್ರರಂಗವನ್ನೇ ಮೇಲೆತ್ತಿ ಮುನ್ನಡೆಸ್ಕೊಂಬಂದರು. ಸುಮಾರು ಒಂದು 50-60 ಚಿತ್ರ ಒಟ್ಟಿಗೆ ಮಾಡ್ಕೊಂಬಂದರು ಅವರು. ನೋಡಿ, ನಿಮಗೆ ಈ ಸೀರೀಸ್ ಅಂತೂ ಬಂತಲ್ಲ, ಅದು ಬಾಂಡ್ ಸೀರೀಸ್ ಅಂತೂ ಬಂತು ನೋಡಿ, ಅದರಲ್ಲಿ ಮಾತ್ರ ಇಬ್ಬರು ಗೆಳೆತನದಲ್ಲೂ ಸೂಪರು, ಆ್ಯಕ್ಟಿಂಗಲ್ಲೂ ಸೂಪರ್, ಆ ಚಿತ್ರಗಳೇ ಸೂಪರ್ ಆಗೋಯ್ತು. ಅವರಿಬ್ಬರು ಗೆಳೆತನ ಹಂಗಿತ್ತು ನೋಡಿ. ಅವರು ಗೆಳೆತನ ನಿಮಗೆ ಬರೀ ಅವರು ಗೆಳೆತನ ಅಲ್ಲದೇ ಅವರು ಫ್ರೆಂಡ್ಶಿಪ್ನ ಅವರಿಬ್ಬರಿಗೆ ಮಾತ್ರ ಸೀಮಿತ ಮಾಡದೆ, ಅವರು ಆ ಇಬ್ಬರು ಮಹಾನ್ ವ್ಯಕ್ತಿಗಳು ಅವರಿಬ್ಬರಿಗೆ ಮಾತ್ರ ಸೀಮಿತ ಮಾಡದೆ ಅವ್ರ ಮಕ್ಳಿಗೂ ಆ ಗೆಳೆತನನ, ಆ ಫ್ರೆಂಡ್ಶಿಪ್ನ ಮುಂದುವರ್ಸ್ಕೊಳ್ಳೋಕ್ಕೆ ತೋರಿಸ್ಕೊಟ್ರು ನೋಡಿ. ಅಣ್ಣವರು ಅವ್ರದ್ದಾದ್ಮೇಲೆ ಅವ್ರ ಮಕ್ಕಳ ಚಿತ್ರಗಳಲ್ಲಿ, ಶಿವಣ್ಣ ರಾಘಣ್ಣ ಚಿತ್ರಗಳಲ್ಲಿ ನರಸಿಂಹರಾಜ್ ಅವ್ರ ಮಗಳಿಗೂ ಚಾನ್ಸ್ ಕೊಡ್ತಾಯಿದ್ರು. ಹಲವಾರು ಚಿತ್ರಗಳಲ್ಲಿ ನರಸಿಂಹರಾಜ್ ಅವ್ರ ಮಗಳಿಗೆ, ಸುಧಾ ನರಸಿಂಹರಾಜ್ ಅವ್ರಿಗೆ ರಾಘಣ್ಣ ಹಾಗೂ ಶಿವಣ್ಣನ ಚಿತ್ರಗಳಲ್ಲಿ ಚಾನ್ಸ್ ಕೊಡಿಸ್ತಾಯಿದ್ರು ನೋಡಿ. ಇದು ಗೆಳೆತನ ಅಂದರೆ. ಈ ಥರ ಫ್ರೆಂಡ್ಶಿಪ್ನ ಎಲ್ಲೂ ನೋಡೋಕ್ಕಾಗಲ್ಲ ರೀ. ಇನ್ನು ಹಂಗೆ ಮುಂದೆ ಬರ್ತಾ ನಾವು ಬೇರೆ ಅಣ್ಣವ್ರ ಜೊತೆ ಇನ್ನೂ ಕೆಲವ್ರನ್ನ ಗೆಳೆತನ ನೋಡಬೇಕಂದ್ರೆ ತೂಗುಬಿಚ್ ಶ್ರೀನಿವಾಸ್.
ತೂಗುದೀಪ ಶ್ರೀನಿವಾಸ್ ಅವರು ಅಭಿನಯದ ಪ್ರಥಮ ಚಿತ್ರ, ತೂಗುದೀಪ ಶ್ರೀನಿವಾಸ್ ಅವರು ಅಭಿನಯದ ಪ್ರಥಮ ಚಿತ್ರ ತೂಗುದೀಪ. ಈ ಚಿತ್ರದಲ್ಲಿ ಅವರು ಅಣ್ಣವ್ರ ಜೊತೆ ಅಭಿನಯಿಸ್ತಾರೆ. ಅಣ್ಣವ್ರ ಜೊತೆ ಅಭಿನಯಿಸಿದೆ ಅವರಿಗೆ ಒಂಥರ ಏನಪ್ಪ, ಅಣ್ಣವರ ಈ ಏನಪ್ಪ ಸರಳತೆ, ಸಜ್ಜನಿಕೆ ಮತ್ತು ಅಣ್ಣವರ ಆ ಫ್ರೆಂಡ್ಶಿಪ್ನ ಗುಣಗಳು ಇದನ್ನೆಲ್ಲ ನೋಡಿ ಅವ್ರು ಮಾರೋಗ್ಬಿಡ್ತಾರೆ ಅಣ್ಣವ್ರಿಗೆ. ತೂಗುದೀಪ ಅವರು ಅಣ್ಣವ್ರಿಗೆ ಸೋತೋಗ್ಬಿಡ್ತಾರೆ. ಸೋತೋಗ್ಬಿಟ್ಟು ಅಣ್ಣವ್ರ ಜೊತೆ ಫ್ರೆಂಡ್ಶಿಪ್ನ ಗಟ್ಟಿ ಉಳಿಸ್ಕೊಳ್ಳೋಕ್ಕೋಸ್ಕರ, ಅಣ್ಣವ್ರು ನನ್ನ ಜೊತೆ ಯಾವಾಗಲೂ ಇರಬೇಕು ಅನ್ನೋ ಆಸೆಗೋಸ್ಕರ, ಅವ್ರ ಹೆಸರು ಇದ್ದಿದ್ದು ಶ್ರೀನಿವಾಸ್. ಅವ್ರೇನು ಮಾಡಿದ್ರು, ತಾನು ಪ್ರಥಮ ಚಿತ್ರದಲ್ಲಿ ಅಣ್ಣವ್ರ ಜೊತೆ ಅಭಿನಯಿಸಿದ್ದೀನಿ, ಅವ್ರ ಗೆಳೆತನ ನನ್ನ ಜೊತೆಯಲ್ಲೇ ಇರಬೇಕು ಅಂತೇಳ್ಬಿಟ್ಟು ತೂಗುದೀಪ್ ಅಂತ ಅವರು ಹಾಕ್ಸ್ಕೊಂಡು ಆಮೇಲೆ ಅವ್ರ ಹೆಸರು ಹಾಕ್ಸ್ಕೊಂಡ್ರು. ಅಲ್ಲಿಂದ ಅವ್ರ ಹೆಸರು ತೂಗುದೀಪ್ ಶ್ರೀನಿವಾಸ್ ಆಯಿತು. ನೋಡಿ, ಅವರಿಬ್ಬರು ಗೆಳೆತನ ಹೆಂಗಿತ್ತು ಅಂದರೆ, ನಿಮಗೆ ಅಣ್ಣವರ ಸಂಸ್ಥೆಯಿಂದಂತ ಬಂದಂಥ 86 ಚಿತ್ರಗಳಲ್ಲಿ ಏನೋ ಇರ್ಬೋದು, 86 ಚಿತ್ರಗಳು ಶ್ರೀ ವಜ್ರೇಶ್ವರಿ ಕಂಬೈನ್ಸಿಂದ ಬಂದಂಥ 86 ಚಿತ್ರಗಳಲ್ಲಿ ಕನಿಷ್ಠ ಪಕ್ಷ ನನ್ನ ಅಂದಾಜಿನ ಪ್ರಕಾರ 70 ಚಿತ್ರಗಳಲ್ಲಿ ತೂಗುದೀಪ ಶ್ರೀನಿವಾಸ್ ಅಭಿನಯವಿದೆ. ನಿಮ್ಗೆ ಆ ಚಿತ್ರದಲ್ಲಿ ಏನಾರ ಒಂದು ರೋಲ್ ಇಲ್ಲ ಯಾರಿಗೆ, ಇವ್ರಿಗೆ ತೂಗುದೀಪ ಶ್ರೀನಿವಾಸ್ ಅವ್ರಿಗೆ ಆ ಚಿತ್ರದಲ್ಲಿ ಅವ್ರು ಮಾಡುವಂಥ, ಅವ್ರಿಗೆ ಹೋಲುವಂಥ ಪಾತ್ರ ಅಲ್ಲಿಲ್ಲ ಅಂದ್ರೂ ಅಲ್ಲಿ ಒಂದು ಪಾತ್ರ ಸೃಷ್ಟಿ ಮಾಡಿ ಆ ಪಾತ್ರಕ್ಕೆ ತೂಗುದೀಪ ಶ್ರೀನಿವಾಸ್ ಅವ್ರನ್ನ ಕರ್ಕೊಂಬಂದು ಆ್ಯಕ್ಟಿಂಗ್ ಮಾಡಿಸ್ತಿದ್ರು. ಇದು ಅಣ್ಣವರ ದೊಡ್ಡ ಗುಣ ಹಾಗೂ ಅಣ್ಣವರ ಫ್ರೆಂಡ್ಶಿಪ್ಗೆ ಕೊಡ್ತಿದ್ದಂಥ ಒಂದು ಗೌರವ. ಇದು ಹೇಳ್ಬೋದು ನೀವು ತೂಗುದೀಪ ಶ್ರೀನಿವಾಸ್ ಅವ್ರಿಗೆ ಯಾವ ಪಿಕ್ಚರ್ದಲ್ಲಿ ಆ್ಯಕ್ಟಿಂಗ್ ಇಲ್ಲಪ್ಪ, ಅದು ಯಾವ ಪಾತ್ರ ಒಳ್ಳಿಲ್ಲ ಅಂತ ಏನೇನೋ ಹೇಳ್ಬೋದು. ಮತ್ತು ಅಣ್ಣವ್ರು ಕೆಲವು ಪಿಕ್ಚರ್ಗಳಲ್ಲಿ ಅವ್ರು ಮಾಡಿಲ್ಲ. ಅದಕ್ಕೆ ಸ್ಪಷ್ಟ ಉದಾಹರಣೆ, ಒಂದು ಚಿಕ್ಕ ಉದಾಹರಣೆ ಕೊಡ್ತೀನಿ ನೋಡಿ ನಿಮಗೆ. ಪರಶುರಾಮ್ ಚಿತ್ರದಲ್ಲಿ ತೂಗುದೀಪ ಶ್ರೀನಿವಾಸ್ ಅವರಿಗೆ ಹಲವಾರು ಪಾತ್ರಗಳನ್ನ ಸೃಷ್ಟಿ ಮಾಡಿದ್ರು. ಸೃಷ್ಟಿ ಮಾಡಿ ಆ ಚಿತ್ರದಲ್ಲಿ ಅವ್ರನ್ನ ಹಾಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಆದರೆ ಎಲ್ಲೂ ಸಹ ಅವ್ರಿಗೆ ಅವ್ರಿಗೆ ಹೋಲುವಂಥ ಪಾತ್ರ ಅಲ್ಲಿ ಸಿಗಲ್ಲ. ಅಶೋಕ್ ಅವರು ಹಾಗೂ ಸಿ.ಆರ್. ಸಿಂಹ ಅವರು ಇವರೆಲ್ಲ ಅಲ್ಲಿ ದೊಡ್ಡಣ್ಣವರು ಎಲ್ಲ ಅಲ್ಲಿ ವಿಲನ್ ರೋಲ್ ಪಾತ್ರ ಇರ್ತದೆ. ಇವ್ರನ್ನ ಮಧ್ಯದಲ್ಲಿ ಸೇರ್ಸೋಕ್ಕಾಗ್ತಾಯಿಲ್ಲ ಅಲ್ಲಿ. ಆ ಚಿತ್ರದ ಕಥೆಯಲ್ಲಿ ಫುಲ್ಲು ತೂಗುದೀಪ ಶ್ರೀನಿವಾಸ್ ಅವರಿಗೆ ಹೋಲುವಂಥ ಪಾತ್ರನೇ ಸಿಗಲ್ಲ. ಆಗಲೂ ಕೊನೆಗೆ ಅಣ್ಣವ್ರು ಬಿಡೋದೇ ಇಲ್ಲ.
ಅಣ್ಣವರು ಇಲ್ಲ, ಇವರು ಇರಲೇಬೇಕು ಚಿತ್ರದಲ್ಲಿ ಅಂತ ಹೇಳ್ಬಿಟ್ಟು ಕೊನೆಯ ಸನ್ನಿವೇಶ, ಚಿತ್ರದ ಕ್ಲೈಮ್ಯಾಕ್ಸ್ ಪಾತ್ರದಲ್ಲಿ ಅಣ್ಣವರು ಅಶೋಕ್ ಅವ್ರನ್ನ ಸಾಯಿಸ್ತಾರೆ. ಅವ್ರನ್ನ ಸಾಯಿಸಿದಾಗ ಪೊಲೀಸವ್ರು ಬಂದು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡುವ ಸನ್ನಿವೇಶದಲ್ಲಿ ಬಂದು ಅಣ್ಣವ್ರನ್ನ ಅರೆಸ್ಟ್ ಮಾಡೋ ಪೊಲೀಸ್ ಅಧಿಕಾರಿ ತೂಗುಬಿ ಶ್ರೀನಿವಾಸ್ ಅವರು. ನೋಡಿ, ಇಲ್ಲ ಅವ್ರಿಗೆ ಯಾವ ಪಾತ್ರನೇ ಇಲ್ಲ ಅಂದ್ರೂ ಇಲ್ಲ ಇವರು ಅಭಿನಯಿಸಲೇಬೇಕು ಅಂದ್ಬಿಟ್ಟು ಒಂದು ಚಿಕ್ಕ ರೋಲಾರು ಸಹ ಇವ್ರು ನಮ್ಮ ಚಿತ್ರದಲ್ಲಿ ಇರಲೇಬೇಕು ಅಂತ ಅಣ್ಣವ್ರು ಆಸೆ ಪಟ್ಟು ಆ ಒಂದು ರೋಲ್ನ ಅವ್ರನ್ನ ಕರ್ಕೊಂಬಂದ್ಬಿಡ್ತಾರೆ. ನೋಡಿ ಹೇಗಿದೆ ಇದು. ಇದು ಚಿಕ್ಕ ರೋಲ್ ಆಯಿತು. ಇನ್ನು ದೊಡ್ಡ ರೋಲ್ ಬಗ್ಗೆ ಹೇಳ್ತೀನಿ ನಾನು ಅವತ್ತು.